ಸೂರ್ಯನು ಬೆಳಗಿನ ಹೊತ್ತಿನಲ್ಲಿ ನಿಧಾನವಾಗಿ ಮಲ್ಲಿಗೆ ಹೂವಿನಂತೆ ಅರಳುತ್ತಿದ್ದ. ಹಕ್ಕಿಗಳು ಚಿಲಿಪಿಲಿ ಎಂದು ಹಾಡುತ್ತಾ ಹಳ್ಳಿಯ ಬೀದಿಗಳಲ್ಲಿ ಹೊಸ ದಿನಕ್ಕೆ ಸ್ವಾಗತ ಹೇಳುತ್ತಿವೆ. ಅದೇ ಹಳ್ಳಿಯಲ್ಲಿ ಚಿಕ್ಕದಾದ ನೀಲಿ ಬಣ್ಣದ ಮನೆಯೊಳಗೆ ಚಿಂಟು ಎಂಬ ಆರು ವರ್ಷದ ಹುಡುಗ ವಾಸಿಸುತ್ತಿದ್ದ. ಚಿಂಟು ಎಂದರೆ ತುಂಟತನದ ಮತ್ತೊಂದು ಹೆಸರು. ಅವನ ಕಣ್ಣುಗಳಲ್ಲಿ ಸದಾ ಕುತೂಹಲ, ಮುಖದಲ್ಲಿ ಸದಾ ನಗು ಮತ್ತು ಮನಸ್ಸಿನಲ್ಲಿ ಯಾವಾಗಲೂ ಹೊಸ ಹೊಸ ಆಟಗಳ ಆಲೋಚನೆ. ಚಿಂಟುವಿನ ತಾಯಿ ಲಕ್ಷ್ಮಿ ಅಡುಗಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಅವಳು ಹಾಲು ಕುದಿಸುತ್ತಿದ್ದಾಗ ಚಿಂಟು ಹಿಂಬದಿಯಿಂದ ಬಂದು, ಅಮ್ಮ, ಹಾಲು ಓಡಿ ಬರುತ್ತಿದೆ ಎಂದು ಕೂಗಿದ. ಲಕ್ಷ್ಮಿ ಭಯಪಟ್ಟು ತಿರುಗಿ ನೋಡಿದಾಗ ಹಾಲು ಚೆನ್ನಾಗಿಯೇ ಪಾತ್ರೆಯಲ್ಲಿತ್ತು. ಚಿಂಟು ಮಾತ್ರ ನಗುತ್ತಾ ಓಡಿಹೋಗಿದ್ದ. ಅಯ್ಯೋ, ಈ ಚಿಂಟು ದಿನವಿಡೀ ಕಾಡುತ್ತಾನೆ ಎಂದು ಲಕ್ಷ್ಮಿ ನಗುತ್ತಲೇ ಹೇಳಿದಳು. ಚಿಂಟು ಮನೆಯೊಳಗೆ ಒಂದು ಕ್ಷಣವೂ ಶಾಂತವಾಗಿ ಇರಲಾರನು. ಕೆಲವೊಮ್ಮೆ ಅವನು ಅಪ್ಪನ ಚಪ್ಪಲಿಯನ್ನು ತೊಟ್ಟು ದೊಡ್ಡವನಂತೆ ನಡೆಯುತ್ತಾನೆ. ಕೆಲವೊಮ್ಮೆ ಅಕ್ಕನ ದೊಂಬೆಯನ್ನು ಎತ್ತಿಕೊಂಡು ನಾನು ಇದರ ಅಪ್ಪ ಎಂದು ಆಟವಾಡುತ್ತಾನೆ. ತಾಯಿ ಬಟ್ಟೆ ಒಗೆಯಲು ನೀರು ತುಂಬಿದ ಬಕೆಟ್ ಇಟ್ಟರೆ ಚಿಂಟು ಅದರಲ್ಲಿ ಕೈ ಹಾಕಿ ನೀರನ್ನು ಚೆಲ್ಲಾಡಿಸಿ ತಾನೇ ಒದ್ದೆಯಾಗುತ್ತಾನೆ. ಚಿಂಟು, ನೀನು ಮತ್ತೆ ನೀರಿನಲ್ಲಿ ಆಟಾಡುತ್ತಿದ್ದೀಯಾ ಎಂದು ತಾಯಿ ಕೇಳಿದರೆ, ಅಮ್ಮ, ನಾನು ಮೀನಿನಂತೆ ಈಜುತ್ತಿದ್ದೇನೆ ಎಂದು ನಗುತ್ತಾ ಹೇಳುತ್ತಾನೆ. ಬೆಳಿಗ್ಗೆ ಶಾಲೆಗೆ ಹೋಗುವ ಸಮಯ ಬಂದಾಗ ಅವನು ತನ್ನ ಬ್ಯಾಗ್ ಹೊತ್ತು ಪಕ್ಕದ ಮನೆಗಳ ಮಕ್ಕಳನ್ನು ಕರೆದುಕೊಂಡು ಹೊರಡುತ್ತಾನೆ. ಅವನ ಗೆಳೆಯರು ಮಣಿ, ಪಪ್ಪು, ಗೂಡು ಮತ್ತು ಚಿಕ್ಕಲತ ಎಲ್ಲರೂ ಅವನಂತೆಯೇ ಆಟಗಾರರು. ಆದರೆ ಚಿಂಟು ಮಾತ್ರ ಎಲ್ಲರಿಗೂ ನಾಯಕ. ಆಟದ ಯೋಚನೆ ಯಾವಾಗಲೂ ಅವನಿಂದಲೇ ಬರುತ್ತದೆ. ಒಂದು ದಿನ ಶಾಲೆಯಿಂದ ವಾಪಸ್ ಬಂದು ಎಲ್ಲರೂ ಮೈದಾನದಲ್ಲಿ ಆಟವಾಡಲು ಸೇರಿದರು. ಚಿಂಟು ಹೇಳಿದ, ನಾವಿಂದು ಮರ ಹತ್ತುವ ಆಟ ಆಡೋಣ ಎಂದ. ಮಣಿ ಭಯಪಟ್ಟು, ನಾನು ಬೀಳ್ತೀನೋ ಅಂತ ಎಂದ. ಚಿಂಟು ಧೈರ್ಯವಾಗಿ, ನಾನು ಮೊದಲು ಹತ್ತುತ್ತೇನೆ ನೋಡು ಎಂದು ಹೇಳಿ ಮರ ಹತ್ತಿ ತೋರಿಸಿದ. ಅವನು ಮೇಲಿಂದ ಎಲ್ಲರಿಗೂ ಕೈಬೀಸಿ, ನೋಡಿ, ನಾನು ಹಕ್ಕಿಯಂತಾಗಿದ್ದೇನೆ ಎಂದು ಕೂಗಿದ. ಎಲ್ಲರೂ ಚಪ್ಪಾಳೆ ತಟ್ಟಿದರು. ಆದರೆ ಚಿಂಟುವಿನ ತುಂಟತನ ಕೆಲವೊಮ್ಮೆ ತಾಯಿಗೆ ತಲೆನೋವಾಗುತ್ತಿತ್ತು. ಒಂದು ದಿನ ಅವನು ಅಡುಗೆ ಮನೆಯಲ್ಲಿದ್ದ ಹಿಟ್ಟು ತೆಗೆದುಕೊಂಡು ನೆಲದಲ್ಲಿ ಹಾದಿ ಮಾಡಿದ್ದ. ಅದರಲ್ಲಿ ತನ್ನ ಕಾಲು ಹಾಕಿಕೊಂಡು ಮನೆಯೆಲ್ಲೆಡೆ ಹೆಜ್ಜೆ ಗುರುತು ಹಾಕುತ್ತಿದ್ದ. ಚಿಂಟು, ಇದೇನು ಮಾಡುತ್ತೀಯಾ ಎಂದು ತಾಯಿ ಗದರಿದಳು. ಚಿಂಟು ತಕ್ಷಣ, ಅಮ್ಮ, ನಾನು ಕಳ್ಳನ ಹಾದಿ ಹುಡುಕುತ್ತಿದ್ದೇನೆ ಎಂದು ಹೇಳಿ ನಗಿದ. ತಾಯಿ ಮೊದಲು ಕೋಪಗೊಂಡರೂ ನಂತರ ಅವನ ಮುಖದ ನಿರಪರಾಧ ನಗು ನೋಡಿ ನಗದೇ ಇರಲಿಲ್ಲ. ಸಂಜೆಯಾಗುತ್ತಿದ್ದಂತೆ ಅಪ್ಪ ಕೆಲಸದಿಂದ ಬಂದು ಚಿಂಟುವನ್ನು ಎತ್ತಿಕೊಂಡು, ಇಂದು ಏನು ತುಂಟಾಟ ಮಾಡಿದೀಯಪ್ಪಾ ಎಂದು ಕೇಳುತ್ತಿದ್ದ. ಚಿಂಟು ದಿನವಿಡೀ ಮಾಡಿದ ಎಲ್ಲ ಆಟಗಳ ಕಥೆಯನ್ನು ಹೇಳುತ್ತಿದ್ದ. ಅಪ್ಪ ಅವನ ತಲೆಗೆ ಕೈ ಹಾಕಿ, ನೀನು ತುಂಬಾ ಬುದ್ಧಿವಂತ, ಆದರೆ ತುಂಟತನವನ್ನು ಸರಿಯಾದ ಕಡೆ ಬಳಸಬೇಕು ಎಂದು ಹೇಳುತ್ತಿದ್ದ. ಒಂದು ದಿನ ಹಳ್ಳಿಯಲ್ಲಿ ಮಳೆ ಬಂತು. ಎಲ್ಲೆಡೆ ನೀರು ತುಂಬಿ ರಸ್ತೆಗಳು ಕೆಸರುಮಯವಾಗಿದ್ದವು. ಚಿಂಟು ಮತ್ತು ಅವನ ಗೆಳೆಯರು ಮಳೆಯಲ್ಲಿ ಆಟವಾಡಲು ಹೊರಟರು. ಅವರು ಕಾಗದದ ದೋಣಿಗಳನ್ನು ಮಾಡಿ ನೀರಿನಲ್ಲಿ ತೇಲಿಸುತ್ತಿದ್ದರು. ಚಿಂಟು ತನ್ನ ದೋಣಿಗೆ ಸಿಂಹ ಎಂದು ಹೆಸರಿಟ್ಟಿದ್ದ. ನನ್ನ ದೋಣಿ ಎಲ್ಲಕ್ಕಿಂತ ಮುಂದೆ ಹೋಗುತ್ತದೆ ಎಂದು ಹೆಮ್ಮೆಪಟ್ಟು ಹೇಳಿದ. ಆಟವಾಡುತ್ತಾ ಇದ್ದಾಗ ಪಕ್ಕದ ಮನೆಯ ಚಿಕ್ಕ ಹುಡುಗಿ ಕೆಸರಿನಲ್ಲಿ ಜಾರಿಬಿದ್ದರು. ಅವಳು ಅಳತೊಡಗಿದಳು. ಚಿಂಟು ತಕ್ಷಣ ಓಡಿಹೋಗಿ ಅವಳ ಕೈ ಹಿಡಿದು ಎತ್ತಿದ. ಅವಳ ಬಟ್ಟೆ ಮಸುಕಾಗಿತ್ತು, ಮುಖದಲ್ಲಿ ಕಣ್ಣೀರು. ಅಳಬೇಡ, ನಾನಿದ್ದೇನಲ್ಲ ಎಂದು ಹೇಳಿ ತನ್ನ ಕೈಯಲ್ಲಿದ್ದ ಚಿಕ್ಕ ರುಮಾಲಿನಿಂದ ಅವಳ ಮುಖ ತೊಳೆದ. ಅವನ ಗೆಳೆಯರು ಸೇರಿ ಅವಳನ್ನು ಮನೆಗೆ ಕರೆದೊಯ್ದರು. ಅವತ್ತು ತಾಯಿ ಚಿಂಟುವನ್ನು ನೋಡಿ, ನೀನು ತುಂಟನಾದರೂ ನಿನ್ನ ಮನಸ್ಸು ತುಂಬಾ ಒಳ್ಳೆಯದು ಎಂದು ಮುದ್ದಾಗಿ ಹೇಳಿದಳು. ಚಿಂಟು ಆ ಮಾತು ಕೇಳಿ ಖುಷಿಪಟ್ಟ. ಇನ್ನೊಂದು ದಿನ ಚಿಂಟು ತಾಯಿಯ ಅಡುಗೆಗೆ ಸಹಾಯ ಮಾಡುವಂತೆ ತೋರಿಸಿಕೊಂಡ. ಅವನು ತರಕಾರಿಗಳನ್ನು ತೊಳೆಯುತ್ತಿದ್ದ, ಆದರೆ ಮಧ್ಯ ಮಧ್ಯೆ ನೀರನ್ನು ತಾಯಿಯ ಮೇಲೆ ಚೆಲ್ಲುತ್ತಿದ್ದ. ಅಯ್ಯೋ ಚಿಂಟು ಎಂದು ತಾಯಿ ನಗುತ್ತಾ ಗದರಿದಳು. ಅಮ್ಮ, ನಾನು ಮಳೆ ಮಾಡುತ್ತಿದ್ದೇನೆ ಎಂದು ಅವನು ಹೇಳಿ ಓಡಿಹೋದ. ಹಬ್ಬದ ದಿನ ಬಂದಾಗ ಮನೆಯೆಲ್ಲೆಡೆ ಸಂಭ್ರಮ. ಚಿಂಟು ಹೊಸ ಬಟ್ಟೆ ಹಾಕಿಕೊಂಡು ಪಟಾಕಿ ಹೊಡೆಯಲು ಹೊರಟ. ಅವನು ತನ್ನ ಗೆಳೆಯರ ಜೊತೆ ಸೇರಿ ಬಣ್ಣದ ಚೂಡಿಗಳು, ಸಣ್ಣ ಸ್ಫೋಟಕಗಳನ್ನು ಹಚ್ಚುತ್ತಾ, ಆದರೆ ಅಪ್ಪ ಹೇಳಿದಂತೆ ಸುರಕ್ಷಿತವಾಗಿ ಆಟವಾಡಿದ. ನಾವು ಜಾಗ್ರತೆಯಾಗಿ ಆಟವಾಡಬೇಕು ಎಂದು ಅವನು ಗೆಳೆಯರಿಗೆ ಹೇಳಿದ. ಎಲ್ಲರೂ ಅವನ ಮಾತು ಕೇಳಿ ಒಬ್ಬರನ್ನೊಬ್ಬರು ಗಮನಿಸಿ ಆಟವಾಡಿದರು. ರಾತ್ರಿ ಬಂದಾಗ ಚಿಂಟು ತಾಯಿಯ ಮಡಿಲಲ್ಲಿ ಮಲಗುತ್ತಾ, ಅಂಬಾ, ನಾನು ದೊಡ್ಡವನಾದ ಮೇಲೆ ಏನಾಗಲಿ ಎಂದು ಕೇಳಿದ. ತಾಯಿ ನಗುತ್ತಾ, ನೀನು ಒಳ್ಳೆಯ ಮನುಷ್ಯನಾಗಬೇಕು, ನಿನ್ನ ತುಂಟತನವನ್ನು ಬುದ್ಧಿವಂತಿಕೆಗೆ ಬಳಸಬೇಕು ಎಂದಳು. ಚಿಂಟು ಕಣ್ಣು ಮುಚ್ಚಿಕೊಂಡು, ನಾನು ಅಮ್ಮನಂತೆಯೇ ಒಳ್ಳೆಯವನಾಗ್ತೀನಿ ಎಂದು ಹೇಳಿದ. ಅವನ ಕನಸಿನಲ್ಲಿ ಅವನು ತನ್ನ ಗೆಳೆಯರ ಜೊತೆ ದೊಡ್ಡ ಮೈದಾನದಲ್ಲಿ ಆಟವಾಡುತ್ತಿದ್ದ. ಎಲ್ಲರೂ ನಗುತ್ತಿದ್ದರು. ಅವನು ನಾಯಕದಾಗಿ ಎಲ್ಲರನ್ನೂ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದ. ಹೀಗೆಯೇ ಚಿಂಟುವಿನ ದಿನಗಳು ಆಟ, ತುಂಟಾಟ, ಪ್ರೀತಿ ಮತ್ತು ಕಲಿಕೆಯೊಂದಿಗೆ ಸಾಗುತ್ತಿದ್ದವು. ಅವನು ತಾಯಿಯನ್ನು ಕಾಡುತ್ತಿದ್ದ, ಆದರೆ ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದ. ಗೆಳೆಯರ ಜೊತೆ ಜಗಳವಾಡುತ್ತಿದ್ದ, ಆದರೆ ಮತ್ತೆ ಒಟ್ಟಾಗಿ ನಗುತ್ತಿದ್ದ. ಅವನ ಕುಟುಂಬ ಅವನ ತುಂಟತನವನ್ನು ಸಹಿಸಿ ಅವನೊಳಗಿನ ಒಳ್ಳೆಯತನವನ್ನು ಬೆಳೆಸುತ್ತಿತ್ತು. ತುಂಟತನವನ್ನು ಪ್ರೀತಿಯ ಜೊತೆಗೆ ಮತ್ತು ಒಳ್ಳೆಯ ಮನಸ್ಸಿನಿಂದ ಬಳಸಿದರೆ ಅದೇ ಗುಣ ಮನುಷ್ಯನನ್ನು ಒಳ್ಳೆಯ ವ್ಯಕ್ತಿ ಮಾಡುತ್ತದೆ.